ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಮೊದಲ ಬಾರಿಗೆ ರಾತ್ರಿಯನ್ನ ಹೊರಗೆ ಕಳಿತಾಳೆ ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ಬಿಟ್ಟು ಬಂದ ನಂತರ. ದಾರಿಯಲ್ಲಿ ಬರಬೇಕಾದ್ರೆ ಊರ ಜನರು ಆಕೆಯನ್ನ ಹುಚ್ಚಿ ಹುಚ್ಚಿ ಅಂತ ಕರೀತಾರೆ. ಪುಂಡ ಹುಡುಗರು ಆಕೆಗೆ ಮೊನಚಾದ ಕಲ್ಲಿನಿಂದ ತಿವಿದು ಹೊಡಿತಾರೆ. ಮೈಯೆಲ್ಲ ರಕ್ತ ಸುರಿತಾ ಇರುತ್ತೆ. ಆಕೆ ಪ್ರಜ್ಞೆ ತಪ್ಪಿ ಕೂಡ ಬೀಳ್ತಾಳೆ. ರಾತ್ರಿಯ ಸಮಯದಲ್ಲಿ ಆಕೆಗೆ ಎಚ್ಚರವಾದಾಗ ರಾತ್ರಿಯನ್ನ ಎಲ್ಲಿ ಕಳೆಯೋದು ಅಂತ ಯೋಚನೆ ಮಾಡ್ತಾ ಬರ್ತಾ ಇರ್ತಾಳೆ. ಅಲ್ಲಿ ಒಂದು ಸ್ಮಶಾನದಲ್ಲಿ ಒಂದು ಗುಡಿ ಕಾಣುತ್ತೆ. ಆ ಗುಡಿಯಲ್ಲಿ ಆಕೆ ಇದ್ದು ಅಲ್ಲಿ ಮಿಂದು ಪೂಜೆಯನ್ನ ಮಾಡಕ್ಕೆ ಕುಳಿತಾಗ ಆಕೆಯ ಮನಸ್ಸು ಹೊಯ್ದಾಡುತ್ತಿರುತ್ತದೆ. ನಾನು ಮರಳಿ ವಾಪಸ್ ಹೋಗಲೋ ಬೇಡವೋ, ಅಥವಾ ಈ ಒಂದೇ ದಿನದಲ್ಲಿ ಇಷ್ಟೊಂದು ಕಷ್ಟವನ್ನು ನಾನು ಅನುಭವಿಸಿದ್ದೇನೆ, ಇನ್ನು ಜೀವನ್ ಪರ್ಯಂತ ಎಷ್ಟು ಕಷ್ಟಗಳು ಬರಬಲ್ಲದು ಎಂದು ಆಕೆಯ ಮನಸ್ಸು ಆಕೆಯನ್ನು ಪ್ರಶ್ನೆ ಮಾಡ್ತಾ ಇರುತ್ತೆ. ಮೈಯೆಲ್ಲ ಹೊಡೆದ ಕಲ್ಲುಗಳಿಂದ ಗಾಯಗೊಂಡಾಗ ಅದೆಲ್ಲ ಬಹಳಷ್ಟು ನೋವನ್ನು ಕೊಡ್ತಾ ಇರುತ್ತೆ. ಅಲ್ಲಿನ ವಾತಾವರಣ ಬಹಳ ಭೀಕರವಾಗಿರುತ್ತೆ. ಇಲ್ಲಿಂದ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಆ ವಾತಾವರಣ ಬಹು ಭೀಕರವಾಗಿತ್ತು. ದೂರದಲ್ಲಿ ಕಗ್ಗತ್ತಲೆಯಲ್ಲಿ ಕಾಣುವ ಶವದ ಬೆಂಕಿ ಬಿಟ್ಟರೆ ಮತ್ತೆಲ್ಲೂ ಬೆಳಕಿಲ್ಲ. ಆಗಾಗ ಗಾಳಿ ಸುಯ್ ಎಂದು ಬೀಸಿದಾಗ ಮರದ ಎಲೆಗಳ ಚಲನೆ ವೃದ್ಧಿಯಾಗಿ ಸರಸರ ಸಪ್ಪಳ ಕಿವಿಯನ್ನ ತಟ್ಟುತ್ತಿತ್ತು. ಆಗಾಗ ಕಾಡನ್ನ ಭೇದಿಸಿಕೊಂಡು ಬರುವ ಗೋಕೆಂಬ ಗೂಬೆಯ ಕೂಗು ಹೃದಯವನ್ನ ತಣ್ಣಗಾಗಿಸುತ್ತಿತ್ತು. ಮಸಣದಲ್ಲಿಯ ಒಂದು ಗೂಬೆ ಗೂರ್ಣಿಸಿದಾಗ ಪಾಳುಗುಡಿಯ ಮಾಡಿನಲ್ಲಿದ್ದಂತಹ ಗೂಬೆಯೂ ಕೂಡಿ ಮಾರ್ತನಿ ಕೊಟ್ಟಿತು. ಮಹಾದೇವಿ ಆ ವಿಕಾರ ಕೂಗಿಗೆ ನಡುಗಿದಳು. ಕೆಲ ಕಾಲ ಮುಲುಗುತ್ತಾ ಕುಳಿತ ಗೂಬೆ ಆ ಕಾರಿರುಳಿನಲ್ಲಿ ಹಾರಿ ಹೊರಗೆ ಹೋಯಿತು. ಯಾವುದೋ ಪ್ರಾಣಿಯ ಕೂಗು ಕೇಳಿ ಎದೆ ತಲ್ಲಣಿಸಿತು. ಆಲಿಸಿದಳು. ಹುಗಿದ ಹೆಣಗಳನ್ನು ಹೊರತೆಗೆಯುವ ಆಸೆಯಿಂದ ಬಂದ ನರಿ ಕೂಗುತ್ತಿತ್ತು. ಅದಕ್ಕೆ ಮಾರ್ತನಿ ಕೊಡುವ ಇನ್ನೂ ಅನೇಕ ಅಂತಹ ಸ್ವರಗಳನ್ನ ಕೇಳಿ ವಿಚಿತ್ರ ಧ್ವನಿ ಮಸಣವನ್ನ ಆಗಾಗ ವಿಕೃತಗೊಳಿಸುತ್ತಿತ್ತು. ಹೆಣಕ್ಕಾಗಿ ಬಂದ ನಾಯಿಗಳು ಭೌ ಭೌ ಎಂದು ಕಿರುಚುತ್ತಿದ್ದವು. ಎರಡು ಪ್ರಾಣಿಗಳು ಸೇರಿದಾಗ ನಾಯಿ ನರಿಗಳ ಮಧ್ಯೆ ಹೋರಾಟ ಆರಂಭವಾಯಿತು. ಆ ಕೂಗಾಟ ರುದ್ರಭೀಕರವಾಗಿತ್ತು. ಶಯನಕ್ಕೆ ಹಾಳು ದೇಗುಲಗಳುಂಟು ಎಂಬ ತನ್ನ ಆ ನುಡಿಯನ್ನ ಪೂರೈಸುವುದು ಎಷ್ಟು ಕಷ್ಟಕರ.
ಮಹಾದೇವಿ ಜೀವವನ್ನ ಅಂಗೈಯಲ್ಲಿ ಹಿಡಿದುಕೊಂಡು ಮುದ್ದೆಯಾಗಿ ಕುಳಿತಳು. ಆ ನರಿಗಳ ಹಿಂಡು ತಾನು ಕುಳಿತ ಕಡೆಗೆ ಬರುವುದು ಅಸ್ಪಷ್ಟವಾಗಿ ಕಾಣಿಸಿ ಎದೆ ಝಲ್ಲೆಂದಿತು. ಎಲ್ಲಿ ಅಡಗಿಕೊಳ್ಳಲಿ? ನನ್ನನ್ನೇ ಹರಿದು ತಿಂದರೆ ಏನು ಮಾಡಲಿ? ಆರೇಳು ನಾಯಿ ನರಿಗಳಾದರೂ ಕೂಡಿರಬಹುದು. ನಮ್ಮೂರಲ್ಲಿ ಗುಡಿಸಲಲ್ಲಿ ಮಲಗಿದ ಮಗುವನ್ನ ನರಿಯು ಒಯ್ದಿರಲಿಲ್ಲವೇ? ಹಾಗೆಯೇ ಇವು ಮಾಡಿದರೇನು ಗತಿ? ರಕ್ತ ಚಲನೆ ನಿಂತಂತಾಗಿ ಉಸಿರು ತಣ್ಣಗಾದಂತಾಯಿತು. ಮರುಕ್ಷಣವೇ ಅನ್ನಿಸಿತು, ಓ ನನ್ನ ಅಜ್ಞಾನವೇ, ಪ್ರತಿ ನಿಮಿಷಕ್ಕೂ ನನ್ನನ್ನು ನಾನೇ ರಕ್ಷಣೆ ಮಾಡಿಕೊಳ್ಳುವೆ ಎಂಬ ಅಹಂ ಕಾಡುವುದೇ? ನನ್ನ ಭೀತಿಗೆ ಅರ್ಥವೇ ಇಲ್ಲ. ಹಣ್ಣ ಮೆದ್ದ ಬಳಿಕ ಆ ಮರನ ನಾರು ಕಡಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಮಣ್ಣ ಬಿಟ್ಟ ಬಳಿಕ ಆ ಕೆಯ್ಯನ್ನಾರುತ್ತರೇನು? ಚನ್ನಮಲ್ಲಿಕಾರ್ಜುನ ನರಿಯದ ಬಳಿಕ ಆ ಕಾಯವ ನಾಯಿ ತಿಂದರೇನು, ನೀರು ಕುಡಿದರೇನು? ಆ ಕಾಯವ ನಾಯಿ ತಿಂದರೇನು, ನೀರು ಕುಡಿದಡೇನು? ಹಣ್ಣ ಬಿಟ್ಟಾದ ನಂತರ ಬರಡಾದ ನಿಷ್ಪ್ರಯೋಜಕ ವೃಕ್ಷವನ್ನ ಯಾರು ಕಡಿದರೂ ಅಷ್ಟೇ. ತಾನು ಪತ್ನಿಯನ್ನ ತ್ಯಜಿಸಿ ವಿರಕ್ತೆ ದೀಕ್ಷೆ ಪಡೆದವನು. ತನಗೆ ಬೇಡವಾದ ಪತ್ನಿಯನ್ನ ಮತ್ತಾರಾದರೂ ಪರಪುರುಷರು ಕೂಡಿಕೊಂಡರೆ ಚಿಂತಿಸಬೇಕೇಕೆ? ಹೆಣ್ಣು ಹೊನ್ನು ಮಣ್ಣುಗಳು ಬೇಡ ಎಂದು ನಿರಾಭಾರಿಯಾದವನು ತನ್ನ ಹೊಲವನ್ನ ಯಾರು ಉಳುವರು ಎಂಬ ಬಗ್ಗೆ ಚಿಂತಿಸಿದೇಕೆ? ಸಲ್ಲದು. ತಮಗೆ ನಿಷ್ಪ್ರಯೋಜಕವಾದ ತಿರಸ್ಕರಿಸಿದ ವಸ್ತುಗಳ ಚಿಂತನೆಗೆ ತೊಡಗಬಾರದು. ಈ ನನ್ನ ಬದುಕು ಶರೀರಗಳು ಅವನೊಲುಮೆಯನ್ನ ಗಳಿಸಲು ಅಸಮರ್ಥ ಎಂಬ ಅರಿವು ಚನ್ನಮಲ್ಲಿಕಾರ್ಜುನನಿಗಿದ್ದರೆ ಇವು ಹಾಳಾದರೆ ಆಗಿ ಹೋಗಲಿ. ಅವನನ್ನ ಅರಿಯಲು ಸಹಾಯಕವಾಗದ ಈ ಶರೀರವನ್ನ ನಾಯಿ ಹರಿದರೂ ಅಷ್ಟೇ, ನರಿ ತಿಂದರೂ ಅಷ್ಟೇ, ನೀರು ತನ್ನಲ್ಲಿ ಅಡಗಿಸಿಕೊಂಡರೂ ಅಷ್ಟೇ. ಮಹಾದೇವಿ ಧೈರ್ಯವನ್ನ ಮೈಗೂಡಿಸಿಕೊಂಡಳು. ಎದುರಾಗುತ್ತಿರುವ ವಿಪತ್ತಿಗಾಗಿ ದುಃಖವೆನಿಸಲಿಲ್ಲ. ನಿಶ್ಚಿಂತತೆಯನ್ನ ತಂದುಕೊಳ್ಳುತ್ತಾ ಅಂದಳು, ಇವಕ್ಕೆ ಮನುಷ್ಯರ ವಾಸನೆ ಸಿಕ್ಕಿರುವುದು ನಿಜ. ಕ್ಷಣ ಕ್ಷಣಕ್ಕೂ ಸಮೀಪಿಸುತ್ತಿವೆ. ಶರೀರದಿಂದ ಪ್ರಾಣಹರಣವಾಗುವಾಗ ಶಿವನ ನೆನಹೊಂದೇ ಕರ್ತವ್ಯ. ಧ್ಯಾನ ಮುದ್ರೆಯಲ್ಲಿ ಕುಳಿತು ಕಣ್ಣು ಮುಚ್ಚಿ ಮಂತ್ರವನ್ನ ಮನನಿಸತೊಡಗಿದಳು. ಕೆಲವಾರು ಕ್ಷಣಗಳು ಸರಿದವು. ಒಳಗೆ ಬರತೊಡಗಿದ್ದ ಆ ಪ್ರಾಣಿಗಳು ಮತ್ತೆ ಕಿತ್ತಾಡುತ್ತಾ ಗುಡಿಯನ್ನ ಬಿಟ್ಟು ದೂರ ಸಾಗಿದವು.
ಮೈ ಕೊರೆಯುವ ಚಳಿ, ಇದ್ದಕ್ಕಿದ್ದಂತೆಯೇ ಬೀಸುವ ಶಕ್ತಿಯುತ ಗಾಳಿ. ಮೂರನೆಯ ಜಾವವು ಆರಂಭವಾದಾಗ ತಡೆಯಲಾರದ ಹಿಂಸೆಯಾಯಿತು. ಮೈಯನ್ನ ಸ್ಪರ್ಶಿಸಿದರೆ ಹಿಮದ ಗಡ್ಡೆಯನ್ನ ಮುಟ್ಟಿದಂತಾಯಿತು. ತನ್ನ ಅಸಹನೀಯ ಪರಿಸ್ಥಿತಿಗೆ ದುಃಖ ಉಕ್ಕಿ ಬಂದಿತು. ದೇವಾ, ಎಂತಹ ಹಿಂಸೆಯಿದು! ಹೊಟ್ಟೆಯ ಹಸಿವು ವಿಪರೀತ, ಇದರಿಂದಾಗಿ ಚಳಿಯ ತೀವ್ರತೆಯ ಅನುಭವ. ಕಣ್ಣುಗಳು ಹರಿಯುತ್ತಿವೆ, ಮಲಗಲು ಒಂದು ತುಂಡು ಅರಿವೇ ಇಲ್ಲ, ಮೈಗೆ ಸುತ್ತುವುದಕ್ಕೂ ಇಲ್ಲ. ಇಂಥ ವಿಷಮ ಪರಿಸ್ಥಿತಿಯನ್ನ ಹೇಗೆ ಎದುರಿಸಲಿ? ಹೃದಯ ಕಂಪಿಸಿತು. ಗಾಳಿಯ ಬಡಿತ ಇನ್ನೂ ತೀವ್ರವಾಯಿತು. ಒಮ್ಮೆ ವೇಗವಾಗಿ ಬೀಸಿದಾಗ ಮಸಣದಲ್ಲಿ ಹಾರಿದ ಕಸ ಕಡ್ಡಿ ಧೂಳು ಎಲ್ಲವೂ ಗರ್ಭಗುಡಿಯೊಳಗೆ ಬಿದ್ದು ಮಹಾದೇವಿಯ ಕಣ್ಣು ಬಾಯಿಗಳಲ್ಲಿ ಧೂಳು ತುಂಬಿಕೊಂಡಿತು. ಗಾಳಿಯ ಶಬ್ದ ರೊಯ್ ಎಂದು ಕಿವಿಗೆ ಬಡಿದಾಗ ಇನ್ನು ಭಯಾನಕ ವಾತಾವರಣವನ್ನ ನಿರ್ಮಿಸಿತು. ನಕ್ಷತ್ರಗಳ ಮಬ್ಬಾದ ಬೆಳಗಿನಲ್ಲಿ ಕಪ್ಪನೆಯ ವಸ್ತುವು ಗಾಳಿಗೆ ತೂರಲ್ಪಟ್ಟಂತಾಗಿ ಗುಡಿಯೊಳಗೆ ಹಾರಿ ಬಂದಂತೆನಿಸಿತು. ಮಹಾದೇವಿ ಮನಸ್ಸನ್ನ ಕಲ್ಲು ಮಾಡಿಕೊಂಡು ಕಣ್ಣು ಮುಚ್ಚಿ ಕುಳಿತಳು. ಮತ್ತೆ ಕಣ್ತೆರೆದಾಗ ಅಂತಹ ಕತ್ತಲಿನಲ್ಲಿಯೂ ಉದ್ದನಾಗಿ ಬಿದ್ದ ವಸ್ತುವು ಆಗಾಗ ಅಲುಗಿದಂತೆ ಭಾಸವಾಗುತ್ತಿತ್ತು. ಹಾವೇನಾದರೂ ಬಿದ್ದಿದೆಯೋ? ಭೀತಿಯ ಅಲೆಗಳು ಬಂದು ಹಾಯತೊಡಗಿದವು. ಹಾಗೆಯೇ ನೋಡಿಯೇ ಬಿಡುವೆ. ಹಾವಾಗಿದ್ದರೆ ನನ್ನ ಕೈಯನ್ನ ಹೆಡೆಗೆ ಕೊಡುವೆ, ಕಡಿದು ಸಾಯಿಸಲಿ. ಧೈರ್ಯ ಮಾಡಿಕೊಂಡು ಎದ್ದು ಅದರ ಬಳಿ ಸಾರಿ ಮುಟ್ಟಿ ನೋಡಿದಳು. ಅದೊಂದು ಬಟ್ಟೆಯಾಯಿತು. ಅದನ್ನು ಕೈಯಲ್ಲಿ ಹಿಡಿದು ಅಳೆಯುವಂತೆ ಸವರಿದಳು. 10 ಮೊಳದ ಮೇಲಿತ್ತು. ಚನ್ನಮಲ್ಲಿಕಾರ್ಜುನ, ನನ್ನ ಕಷ್ಟವನ್ನ ನೋಡಲಾರದೆ ಇದನ್ನ ಕಳಿಸಿದೆಯಾ? ಅಚ್ಚರಿಕೊಂಡು ತನ್ನಲ್ಲಿ ನುಡಿದುಕೊಂಡಳು. ಓ, ಇದು ಮಸಣದಲ್ಲಿ ಹುಗಿಯಲು ತಂದ ಶವದ ಮೇಲಿನ ಬಟ್ಟೆಯೇನೋ ಗಾಳಿಗೆ ಹಾರಿ ಬಿದ್ದಿದೆ. ಬುದ್ಧಿ ಆಲೋಚಿಸಿತು. ಶವದ ಮೇಲಿನ ಬಟ್ಟೆ ಯಾರದೋ ಏನೋ? ಅಸಹ್ಯವೆನಿಸಿತು. ಉಂಡೆಗಟ್ಟಿ ಕೆಳಕ್ಕೆ ಹಾಕಿದಳು. ಶವದ ಬಟ್ಟೆಯಾದರೇನು? ಎಲ್ಲರೂ ಒಂದು ದಿನ ಶವವಾಗುವುದು ತಾನೆ. ಅದನ್ನ ಕಂಡು ಭಯವೋ ಜಿಗುಪ್ಸೆಯೋ? ವಿವೇಕ ಹೇಳಿತು. ಜಿಗುಪ್ಸೆಯಾದರೆ ಅದನ್ನ ದೂರೀಕರಿಸಬೇಕು. ವೀರಾದಿ ವೀರರಿರಲಿ, ರಾಜರಿರಲಿ, ವಿರಕ್ತರಿರಲಿ, ಎಲ್ಲರ ದೇಹವೂ ಮಣ್ಣಿನ ಗರ್ಭಕ್ಕೆ ತಾನೆ. ಶವದ ಬಟ್ಟೆ ಉಟ್ಟರೆ ದೆವ್ವ ಗಿವ್ವ ಕಾಡಿತಲ್ಲ ಎಂಬ ಭಯವಾದರೆ ಅದನ್ನ ಮೊದಲು ಗೆಲ್ಲು. ದೇವರನ್ನ ನಂಬಿದವರನ್ನ ಅವೇನು ಮಾಡುವವು?
ಚನ್ನಮಲ್ಲಿಕಾರ್ಜುನನು ತಾನಾಗಿ ಕೆಡಹಿದ ಪ್ರಸಾದ. ಮತ್ತೊಮ್ಮೆ ಹಾಗೆಯೇ ಅನಿಸಿತು. ಅದನ್ನ ತೆಗೆದುಕೋ, ಸುತ್ತಿಕೋ, ಹೊತ್ತುಕೋ. ಇಲ್ಲವಾದರೆ ಈ ಗಾಳಿ ಚಳಿಯ ದ್ವಂದ್ವದಲ್ಲಿ ಸಿಕ್ಕಿ ಹಾದಿಯ ಹೆಣವಾಗುವೆ. ಕಲ್ಯಾಣ ಕನಸಿನ ಮಾತಾದೀತು. ಬುದ್ಧಿ ತಿಳುವಳಿಕೆ ಹೇಳಿತು. ಹೀಗೆ ಬೆತ್ತಲೆ ಅಡ್ಡಾಡುವುದು ಸುರಕ್ಷಿತವಲ್ಲ, ವಿವೇಕದ ದನಿ ಹೇಳಿತು. ನನಗೇನಂತೆ, ವೈರಾಗ್ಯ ಮೂರ್ತಿಗೆ ಈ ದಿಗಂಬರತ್ವ ನನಗೆ ಬಾಧಕವಾಗದು. ಮಹಾದೇವಿಯ ಅಹಂ ಕೇಳಿತು. ನೀನು ವಿರಾಗಿಣಿ ಎಂಬುದು ನಿನಗೆ ತಿಳಿದಿದೆ. ಆದರೆ ಜಗತ್ತು ವಿರಾಗಿಣಿ ಎಂದು ತಿಳಿವ ಮೊದಲೇ ಹುಚ್ಚಿ ಎಂದು ಭಾವಿಸಿ ಕಲ್ಲು ಬೀಸುವುದು. ಏಕಾಂಗಿಯಾಗಿ ಸಂಚರಿಸುವವಳು ದೇಹವನ್ನ ಮುಚ್ಚಿರಿಸುವುದು ಒಳಿತಲ್ಲವೇ? ನಿನ್ನ ಗುರಿ ಶರಣರ ಸಂಘದ ನದಿಯೊಡನೆ ಸಂಗಮ, ಚನ್ನನೊಡನೆ ಸಮಾಗಮ. ಬತ್ತಲೆ ಇರುವುದು, ಉಪವಾಸ ಮಾಡುವುದು, ಕಾಡು ಮೇಡು ಅಲೆಯುವುದು ನಿನ್ನ ಗುರಿಯಲ್ಲ. ಬತ್ತಲೆಯಾಗಿ ಭಿಕ್ಷೆ ಬೇಡಲು ಊರೊಳಗೆ ಹೋಗು. ಕಲ್ಲಿನ ಏಟು ತಿಂದು ಮೈತುಂಬ ಗಾಯ, ರಕ್ತ ಮಾಡಿಕೊಂಡು ಎಲ್ಲಾದರೂ ಕೊಳೆಯಬೇಕಾಗುವುದು. ಎಲೆಯ ಮರೆಯ ಕಾಯಿಯಂತೆ ವ್ಯವಹಾರ ದೃಷ್ಟಿಗೆ ಸಹಜವಾಗಿ ಸಾಗು. ಇಲ್ಲವಾದರೆ ಅನವಶ್ಯಕ ಕಷ್ಟಗಳು. ಇನ್ನು ಸ್ವಲ್ಪವಾದರೂ ತುಂಡು ಸುತ್ತಿಕೊಂಡರೆ ನೋಡುವವರು ಬಡತನ ಎಂದುಕೊಳ್ಳುವರು. ಬತ್ತಲೆ ಇದ್ದರೆ ಹುಚ್ಚಿ ಎನ್ನುವರು. ಮನ್ನಣೆ ಮರುಕದ ಬದಲು ಅಪಹಾಸ್ಯ ಮಾಡತೊಡಗುವರು. ಬಟ್ಟೆಯ ಆಸೆಯೂ ನನಗೆ ಬೇಡ. ಮಹಾದೇವಿ ಮನಸ್ಸನ್ನ ಕಲ್ಲು ಮಾಡಿಕೊಂಡಳು. ಬೇಕು ಬೇಡ ಎರಡೂ ಭವಬೀಜಗಳೇ. ಎರಡನ್ನ ಗೆದ್ದು ಸಹಜ ಸ್ಥಿತಿಯಲ್ಲಿ ನಿಲ್ಲು. ಬೇಕೆಂಬುದು ಕಾಯಗುಣ, ಬೇಡ ಎಂಬುದು ಅಹಂಗುಣ. ಇದ್ದರೆ ತೊಡು, ಇಲ್ಲವಾದರೆ ಬಿಡು. ಇಲ್ಲದುದ್ದಕ್ಕೆ ಹಂಬಲಿಸಬೇಡ, ಇರುವುದನ್ನ ತಿರಸ್ಕರಿಸಬೇಡ. ವಿವೇಕ ಮತ್ತೆ ಮತ್ತೆ ಹೇಳಿತು. ಬಟ್ಟೆಯನ್ನು ಸಹ ಬಿಟ್ಟಿರುವೆ ಎಂಬ ವೈರಾಗ್ಯದ ಮದವೋ ಇದು? ವೈರಾಗ್ಯದ ಅಹಂಕಾರವೂ ಹೊರೆಯೇ? ಕುಂಬಳಕಾಯಿ ಈಜುಗಾರರನ್ನ ತೇಲಿಸುವುದು, ಆದರೆ ಅದರಲ್ಲಿ ನೀರು ತುಂಬಿಕೊಂಡರೆ ತೇಲಿಸುವ ಬದಲು ಮುಳುಗಿಸುವುದು. ಹಾಗೆಯೇ ವಿರಕ್ತಿಯು ಭವಸಾಗರದಲ್ಲಿ ತೇಲಿಸಿ ಮುಕ್ತಿದಡಕ್ಕೆ ಸಾಧಕನನ್ನ ಒಯ್ಯುವುದು. ಆದರೆ ಅದರಲ್ಲಿ ವೈರಾಗ್ಯದ ಹಮ್ಮು ಸೇರಿಕೊಂಡರೆ ಅದೇ ಮುಳುಗಿಸುವುದು. ವಿವೇಕ ಮತ್ತೆ ಹೇಳಿತು, ಆಗಲಿ, ನನಗಾಗಿ ಅಲ್ಲ, ಲೋಕಕ್ಕಾಗಿ ಬಟ್ಟೆ ಸುತ್ತಿಕೊಳ್ಳುವೆ. ನನ್ನ ಚನ್ನ ಮಲ್ಲಿಕಾರ್ಜುನನು ಹೆಣದ ಬೂದಿ ಮೈಗೆ ಬಳಿದುಕೊಂಡರೆ ನಾನು ಶವದ ಬಟ್ಟೆಯನ್ನ ಸುತ್ತಿಕೊಳ್ಳುವೆ, ಅವನಿಗೆ ತಕ್ಕ ಸತಿಯಾಗುವೆ. ಮಹಾದೇವಿ ಬಟ್ಟೆಯನ್ನೆತ್ತಿ ಕೈಗೆ ತೆಗೆದುಕೊಂಡಳು. ಮನದ ದುರ್ಬಲತೆ ಮೆಲ್ಲನೆ ನುಡಿಯಿತು.
ಮೂರ್ಖಳೆ, ಎಂತಹ ಪಾಡಿದು ನೋಡು. ಕೌಶಿಕ ಎಂತೆಂತಹ ಪಟ್ಟಾವಳಿ ಪೀತಾಂಬರ ದೇವಾಂಗಗಳನ್ನ ಕೊಡಲು ಸಿದ್ಧನಿದ್ದ. ಪಾದದ ಬಳಿಗೆ ಬಂದು ಬಿದ್ದ ಸಂಪದವನ್ನ ತಿರಸ್ಕರಿಸಿ ಕಡೆಗೆ ಶವದ ಬಟ್ಟೆಯನ್ನ ಉಡುವ ಪಾಡು ಬಂದೀತೆ. ಅಹುದು, ಕೌಶಿಕನನ್ನ ಒಲಿಸುವ ಪಟ್ಟಾವಳಿ ಪೀತಾಂಬರಕ್ಕಿಂತ ವೈರಾಗ್ಯ ಮೂರ್ತಿ ಶಿವನನ್ನ ಒಲಿಸುವ ಈ ಬಟ್ಟೆಯೇ ಬೆಲೆಯುಳ್ಳದ್ದು. ಆತ್ಮಸ್ಥೈರ್ಯದಿಂದ ಬಟ್ಟೆಯನ್ನ ಮೈಗೆ ಸುತ್ತಿಕೊಂಡಳು. ಮೈ ನಡುಕವು ಹಿಡಿತಕ್ಕೆ ಬಂದು ಸ್ವಲ್ಪ ಹಿತ ಎನಿಸಿತು. ಕಾಲುಗಳನ್ನು ಮುದುರಿಕೊಂಡು ಅದರಲ್ಲೇ ಹುದುಕಿ ನಿದ್ದೆ ಮಾಡಿದಳು. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಮಹಾದೇವಿಯ ಮೊದಲ ರಾತ್ರಿ ಸ್ಮಶಾನದಲ್ಲಿ ಹೇಗೆ ಕಳೆಯಿತು ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.